Shishir Baikady ಹೀಗೆ ಕರೆದ್ರೆ ಯಾರಿಗ್ ಗೊತ್ತಾಗುತ್ತೋ ಇಲ್ವೋ, ಮುಸ್ತಫಾ ಅಂತ ಕರೆದ್ರೆ ಇದೇ ಜನ ಮಾರೈರೆ ಎಂಬಷ್ಟು ಫೇಮಸ್ ಆಗಿದ್ದಾರೆ ಕರಾವಳಿಯ ಈ ಚಾಕ್ಲೇಟ್ ಬಾಯ್. ಕಳೆದ ವರ್ಷ ರಿಲೀಸ್ ಆಗಿ ಸಕ್ಸಸ್ ಕಂಡ ಡೇರ್ ಡೆವಿಲ್ ಮುಸ್ತಫಾದ ಹೀರೋ ಈ ಶಿಶಿರ್ ಬೈಕಾಡಿ. ಆದ್ರೆ ಈ ಸಕ್ಸಸ್ ಸಿನಿಮಾ ನಂತರ ಶಿಶಿರ್ ಯಾವ ಸಿನಿಮಾದಲ್ಲೂ ಕಾಣಿಸಿಕೊಂಡಿಲ್ಲ ಯಾಕೆ ಎಂಬ ಪ್ರಶ್ನೆ ಫ್ಯಾನ್ಸ್ ಕೇಳ್ತಿದ್ದಾರೆ. ಕೊನೆಗೂ ಶಿಶಿರ್ ಮತ್ತೊಂದು ಸಿನಿಮಾ ಮೂಲಕ ನಿಮ್ಮ ಮುಂದೆ ಬರ್ತಿದ್ದಾರೆ. ಇದ್ರ ಬಗ್ಗೆ ಅಪ್ಡೇಟ್ ಕೊಡ್ತೇನೆ, ನಾನು ಶ್ವೇತಾ. ನೀವು suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ಡೇರ್ ಡೆವಿಲ್ ಮುಸ್ತಫಾದ ಹ್ಯಾಂಡ್ಸಮ್ ಹೀರೋ ಶಿಶಿರ್ ಬೈಕಾಡಿ ಸ್ಯಾಂಡಲ್ವುಡ್ನ ಮತ್ತೊಂದು ಸಿನಿಮಾದಲ್ಲಿ ನಟಿಸ್ತಿದ್ದಾರೆ. ಮುಸ್ತಫಾ ಸಿನಿಮಾ ನಂತರ ಕೆಲವು ಸ್ಕ್ರಿಪ್ಟ್ಗಳು ಬಂದಿದ್ವು. ಅದರಲ್ಲಿ ಒಂದು ಇಷ್ಟವಾಗಿತ್ತು, ಅದು ಸದ್ಯದಲ್ಲೇ ಅನೌನ್ಸ್ ಆಗಲಿದೆಯಂತೆ. ಇದೇ ಸಮಯದಲ್ಲಿ ದುನಿಯಾ ವಿಜಯ್ ಅವರ ಸಿನಿಮಾದಲ್ಲೂ ನಟಿಸಲು ಚಾನ್ಸ್ ಸಿಕ್ಕಿದೆ. ಸ್ವತಃ ದುನಿಯಾ ವಿಜಯೇ ಕಾಲ್ ಮಾಡಿ ಮನೆಗೆ ಕರೆದು ಅವಕಾಶ ಕೊಟ್ರು ಅಂತ ಶಿಶಿರ್ ಬೈಕಾಡಿ ಹೇಳಿದ್ದಾರೆ. ಈಗ ಜಡೇಶ್ ಕುಮಾರ್ ಹಂಪಿ ನಿರ್ದೇಶನದ ಸಿನಿಮಾದಲ್ಲಿ ನಟಿಸಲು ರೆಡಿಯಾಗಿದ್ದಾರಂತೆ ಬೈಕಾಡಿ. ಅಂದ್ಹಾಗೆ ಹೊಸ ಸಿನಿಮಾದಲ್ಲಿ ಶಿಶಿರ್ಗೆ ಸಿಕ್ಕಿರೋದು ದುನಿಯಾ ವಿಜಯ್ ಮಗಳ ಜೊತೆಯಲ್ಲೇ ಇರೋ ಹುಡುಗನ ಪಾತ್ರ. ಚೆನ್ನಾಗಿ ಓದಿಕೊಂಡು ಆ ಹುಡುಗ ಊರಿನಲ್ಲಿ ನಡೆಯುವ ಎಲ್ಲಾ ಘಟನೆಗಳ ಬಗ್ಗೆ ಪ್ರಶ್ನೆ ಮಾಡ್ತಿರ್ತಾನೆ. ಡೇರ್ ಡೆವಿಲ್ ಮುಸ್ತಫಾ ಸಿನಿಮಾಕ್ಕಿಂತಲೂ ಈ ಪಾತ್ರ ವಿಭಿನ್ನವಾಗಿದ್ಯಂತೆ. ಮೊದಲ ಸಿನಿಮಾ ಕಂಟೆಂಟ್ ಇರುವ ಸಿನಿಮಾವಾಗಿತ್ತು. ಈಗ ಸಿಕ್ಕಿರೋ ಹೊಸ ಸಿನಿಮಾದಲ್ಲಿ ಕಂಟೆಂಟ್ ಜೊತೆಗೆ ಮಾಸ್ ಅಫೀಲ್ ಕೊಡುವ ಕತೆ ಇದೆ. ಹಾಗಾಗಿ ನನ್ನ ಎರಡನೇ ಸಿನಿಮಾ ಸಿಕ್ಕಾಪಟ್ಟೆ ಡಿಫ್ರೆಂಟ್ ಆಗಿದೆ ಅಂತ ಹೇಳಿದ್ದಾರೆ ಶಿಶಿರ್ ಬೈಕಾಡಿ. ಸಿನಿಮಾ ಅಂದ್ಮೇಲೆ ಎಲ್ಲಾ ರೀತಿಯ ಪಾತ್ರಗಳನ್ನ ಮಾಡ್ಬೇಕು. ಹೀಗಾಗಿ ಈ ಸಿನಿಮಾ ಮೇಲೆ ಸಾಕಷ್ಟು ನಿರೀಕ್ಷೆ ಇಟ್ಟುಕೊಂಡಿರುವ ಶಿಶಿರ್ ಬೈಕಾಡಿ ಸ್ಯಾಂಡಲ್ವುಡ್ನ ಭರವಸೆಯ ಪ್ರತಿಭೆಯಂತೂ ಹೌದು. ನಮಸ್ಕಾರ.